ಹಾಯ್ ಹಲೋ ಎಲ್ಲರಿಗೂ J P N YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನಾಲ್ಕನೇ ತರಗತಿ ಗಣಿತ ನಾಲ್ಕನೇ ತರಗತಿ ಗಣಿತ ಪಠ್ಯಪುಸ್ತಕದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಒಂದು, ಈ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನೋಡ್ತಾ ಹೋಗೋಣ, ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಸಂಖ್ಯೆಗಳನ್ನು ಓದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಎಂಟು ಲೆಕ್ಕಗಳಿದ್ದಾವೆ. ಈ ಎಂಟು ಲೆಕ್ಕಗಳನ್ನು ನೀವೇನು ಮಾಡಬೇಕು? ಓದಬೇಕು. ಬರೀ ಓದೋದಲ್ಲ, ಅವುಗಳನ್ನು ನೀವು ಬರೀರಿ, ಬರೆದು ಪ್ರಾಕ್ಟೀಸ್ ಮಾಡಿ, ಆವಾಗ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಈ ಸಂಖ್ಯೆಗಳನ್ನು ನಾವು ಬರೀಬೇಕಾದ್ರೆ ಏನು ಮಾಡ್ತೀವಿ? ಇಲ್ಲಿ ನಿಮಗೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ ನೋಡಿ, ಮೇಲ್ಗಡೆ ಯಾವ ರೀತಿ ಸಂಖ್ಯೆಗಳನ್ನು ಓದೋದು ಅಂತ. ಪ್ರತಿಯೊಂದು ಸಂಖ್ಯೆಗಳನ್ನು ನಾವು ಈ ರೀತಿ ಬರೆದು ಓದೋದು ಸಾಧ್ಯ ಇಲ್ಲ, ಆದರೆ ನಾವು ಪ್ರಾಕ್ಟೀಸ್ ಮಾಡಬೇಕು. ಈ ಥರ ಬರೆದು ನಾವೇನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈ ಸ್ಥಾನ ಬೆಲೆ ಕೋಷ್ಟಕವನ್ನು ನಾವು ಬರೆಯೋದ್ರಿಂದ ನಮಗೆ ಈ ಸಂಖ್ಯೆಗಳನ್ನು ಓದೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗಾಗಿ ಅಭ್ಯಾಸದಲ್ಲಿರ್ತಕ್ಕಂಥ ಈ ಲೆಕ್ಕಗಳೇನಿದೆ ಇವುಗಳನ್ನು ನಾವು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ಓದೋದು ತುಂಬ ಅವಶ್ಯಕ ಅನ್ನೋದನ್ನು ನಿಮಗೆ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಒಂದು ಲೆಕ್ಕ ಮಾಡೋಣ. ನೋಡಿ, ಯಾವುದಪ್ಪ ಅಂದರೆ ಮೊದಲನೇ ಲೆಕ್ಕನೇ ಒಂದು ಉದಾಹರಣೆ ತಗೊಳ್ಳೋಣ. ಯಾವುದು ಮೊದಲನೇ ಲೆಕ್ಕ? ಮೊದಲನೇ ಲೆಕ್ಕ ಆರುನೂರ ತೊಂಬತ್ತೇಳು. ಇದನ್ನು ನಾವು ಸ್ಥಾನ ಬೆಲೆ ಕೋಷ್ಟಕ ಹಾಕೋಣ. ನೋಡಿ, ಮೊದಲು ಬಿಡಿ, ಆಮೇಲೆ ಹತ್ತು, ಆಮೇಲೆ ನೂರು, ಆಮೇಲೆ ಸಾವಿರ. ನಿಮಗೆ ಇಲ್ಲಿ ನಾಲ್ಕು ಸಂಖ್ಯೆ ಸಂಖ್ಯೆಗಳು ಮಾತ್ರ ಇರುತ್ತೆ. ಈ ಥರ ನಾವೇನು ಮಾಡ್ತೀವಿ, ಹಾಕ್ಕೊಂಡು ಇಲ್ಲಿ ಬಿಡಿಯಲ್ಲಿ ಏಳಿದೆ, ಹತ್ತರಲ್ಲಿ ಒಂಬತ್ತಿದೆ, ನೂರಲ್ಲಿ ಆರಿದೆ, ಸಾವಿರ ಇಲ್ಲ. ಹಾಗಾಗಿ ಇದನ್ನು ನಾವು ಬಿಡ್ತೀವಿ. ಹಾಗಾಗಿ ಆರನೇ ಈ ನೂರು ಅನ್ನೋದು ಆರು, ಆರು ಅನ್ನೋದು ನೂರನೇ ಸ್ಥಾನದಲ್ಲಿದೆ. ಆರು ನೂರ ಅಂದರೆ ಇಲ್ಲಿ ಎಷ್ಟು ಹತ್ತಿದ್ದೇವೆ? ಒಂಬತ್ತು ಹತ್ತಿದೆ, ತೊಂಬತ್ತ ಏಳು. ಈ ರೀತಿ ನಾವು ಓದೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿ ಮುಂದಿನ ಲೆಕ್ಕ ಯಾವುದು? ಇದು ಎಂಟು ನೂರ ಒಂಬತ್ತು. ನೆಕ್ಸ್ಟ್ ಇದು ಒಂದು ಸಾವಿರದ ಐದು ನೂರ ಎಪ್ಪತ್ತಾರು. ನೆಕ್ಸ್ಟ್ ಇದು ಐದು ಸಾವಿರದ ಎರಡು ನೂರ ತೊಂಬತ್ತೆಂಟು. ನೆಕ್ಸ್ಟ್ ಇದು ಏಳು ಸಾವಿರದ ಏಳು ಸಾವಿರದ ಐದು. ನೆಕ್ಸ್ಟ್ ಇದು ಒಂಬತ್ತು ಅಥವಾ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇದು ಏಳು ಸಾವಿರದ ಎರಡು ನೂರ ಮೂರು. ಇದು ಎಂಟು ಸಾವಿರದ ನಾಲ್ಕು. ಈ ರೀತಿ ನಾವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಮೊದಲು ನಾವು ಈ ಎಲ್ಲ ಸಂಖ್ಯೆಗಳಿಗೂ ಸ್ಥಾನ ಬೆಲೆ ಕೋಷ್ಟಕನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ರೀತಿ ಬರಿತಾ ಹೋಗೋಣ. ಬರಿತಾ ಹೋದರೆ ನಿಮಗೇನಾಗುತ್ತೆ, ಇದು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಆಯಿತಾ? ನೆಕ್ಸ್ಟು ಲೆಕ್ಕ ನೋಡೋಣ. ನೆಕ್ಸ್ಟ್ ಯಾವುದಿದೆ, ಇದನ್ನು ನಾವು ಮೊದಲನೇದು ಕಲಿತು. ಈಗ ನೆಕ್ಸ್ಟ್ ಇರೋದು ಯಾವುದು, ಈ ಸಂಖ್ಯೆಗಳನ್ನು ಸ್ಥಾನ ಬೆಲೆ ನಕ್ಷೆಯಲ್ಲಿ ಬರೀರಿ. ಅವ್ರು ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ಸ್ಥಾನ ಬೆಲೆ ನಕ್ಷೆಯನ್ನು ಪ್ರಾಕ್ಟೀಸ್ ಮಾಡಬೇಕಂತ ಅದಕ್ಕೆ ಹೇಳಿದ್ದು ನೋಡಿ. ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಮೂರು ಸಾವಿರದ ಐನೂರ ತೊಂಬತ್ನಾಲ್ಕು. ಇದನ್ನು ನೀವು ಗಮನಿಸಬೇಕು. ನಾವು ಯಾವಾಗಲೂ ಸಂಖ್ಯೆಗಳನ್ನು ನಮ್ಮ ಬಲಗಡೆಯಿಂದ ಎಡಗಡೆಗೆ, ನೀವು ಟೆಕ್ಸ್ಟ್ ಬುಕ್ ಎದುರಾಗಿ ಕೂತಿದ್ದೀರಲ್ವಾ, ನೀವು ಟೆಕ್ಸ್ಟ್ ಬುಕ್ ಎದುರಾಗಿ ಕೂತಾದಾಗ ನಿಮ್ಮ ಬಲಗಡೆ ಏನಿದೆ, ಬಲಗಡೆಯಿಂದ ನಾವು ಎಡಗಡೆಗೆ, ಅಂದರೆ ಬಲಗೈಯಿಂದ ಎಡಗಡೆಗೆ ನಾವು ಏನು ಮಾಡಬೇಕು, ಸಂಖ್ಯೆಗಳನ್ನು ಓದ್ತಾ ಹೋಗ್ತೀವಿ, ಅಂದರೆ ಅವುಗಳ ಸ್ಥಾನಗಳನ್ನು ಹೇಳ್ಕೊಳ್ತೀವಿ. ಹಾಗಾಗಿ ನಾಲ್ಕು ಬಿಡಿ ಸ್ಥಾನದಲ್ಲಿದೆ, ಒಂಬತ್ತು ಹತ್ತು ಸ್ಥಾನದಲ್ಲಿದೆ, ಐದು ನೂರು ಸ್ಥಾನದಲ್ಲಿದೆ, ಮೂರು ಸಾವಿರ ಸ್ಥಾನದಲ್ಲಿದೆ. ಬರೀ ಇದಿಷ್ಟನ್ನೇ ಬರೆದು ಸುಮ್ಮನೆ ಆಗಬೇಡಿ. ಇದನ್ನು ನೀವೇನು ಮಾಡಬೇಕು, ಓದಿ ಓದೋದಕ್ಕೆ ಪ್ರಯತ್ನ ಪಡಿ. ಮೂರು ಸಾವಿರದ ಐನೂರ ತೊಂಬತ್ನಾಲ್ಕು. ಅದೇ ರೀತಿ ನೋಡಿ ಇಲ್ಲಿ ಮುನ್ನೂರ ಏಳಿದೆ. ಇಲ್ಲಿ ಬಿ ಇಲ್ಲಿಂದ ನೋಡ್ಕೊತ ಬನ್ನಿ, ಏಳು ಬಿಡಿ. ಅದೇ ರೀತಿ ಸೊನ್ನೆ ಹತ್ತು, ಹತ್ತರಲ್ಲಿ ಸೊನ್ನೆ ಇದೆ, ಮೂರು ನೂರು, ನೂರನೇ ಸ್ಥಾನದಲ್ಲಿ ಮೂರು, ಹಾಗಾಗಿ ಇದು ಮೂರು ನೂರ ಏಳು. ಅದೇ ರೀತಿ ನೋಡಿ ಇಲ್ಲಿ ಸಾವಿರ ಬಿಡಿ, ಹತ್ತು, ನೂರು, ಸಾವಿರ, ಮೂ ನಾಲ್ಕು ಸ್ಥಾನಗಳಿದೆ. ಹಾಗಾಗಿ ಇವುಗಳನ್ನು ನಾವು ಈ ರೀತಿ ಬರಿತೀವಿ. ಬರೆದಾದ್ಮೇಲೆ ಇದನ್ನು ಓದೋದಕ್ಕೆ ಪ್ರಯತ್ನ ಪಡಿ. ಕೆಳಗಡೆ ಬರೀರಿ ಪದಗಳಲ್ಲಿ ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅಂತ. ಅದೇ ರೀತಿ ಎರಡನೇ ಲೆಕ್ಕ ಆರುನೂರ ಹನ್ನೊಂದು, ಇಲ್ಲಿ ಸಾವಿರ ಸ್ಥಾನ ಇಲ್ಲ, ಆರುನೂರ ಹನ್ನೊಂದು. ಅದೇ ರೀತಿ ಆರನೇ ಲೆಕ್ಕ ನೋಡಿ ಒಂಬತ್ತು ಸಾವಿರದ ನಾನ್ನೂರು. ನೀವು ಹಿಂದ್ಗಡೆಯಿಂದ ಬರ್ಕೊಂಬನ್ನಿ, ಯಾವತ್ತೂ ಕೂಡ ಬಲದಿಂದ ಎಡಗಡೆ ಬರ್ಕೊಂಬರ್ಬೇಕು Numbers ನ್ನು ಸ್ಥಾನ ಬೆಲೆಯಲ್ಲಿ. ಆವಾಗ ಇದು ಒಂಬತ್ತು ಸಾವಿರದ ನಾಲ್ಕು ನೂರಾಗುತ್ತೆ. ಅದೇ ರೀತಿ ನೆಕ್ಸ್ಟು ಮೂರನೇ ಲೆಕ್ಕ ಏನಿದೆ, ಐದು ಸಾವಿರದ ಒಂಬೈನೂರ ಇಪ್ಪತ್ತಾರು.
ಬಿಡಿ ಆರು, ಹತ್ತು ಎರಡು, ನೂರು ಒಂಬತ್ತು, ಸಾವಿರ ಐದು, ಐದು ಸಾವಿರದ ಒಂಬೈನೂರ ಇಪ್ಪತ್ತಾರು. ಅದೇ ರೀತಿ ಇಲ್ಲಿ ಏಳನೇ ಲೆಕ್ಕ ಏನಿದೆ, ಬಿಡಿ ಸ್ಥಾನದಲ್ಲಿ ಒಂದು, ಹತ್ತು ಸ್ಥಾನದಲ್ಲಿ ಒಂಬತ್ತು, ನೂರು ಸ್ಥಾನದಲ್ಲಿ ಒಂಬತ್ತು, ಸಾವಿರ ಸ್ಥಾನದಲ್ಲಿ ಒಂಬತ್ತು. ಹಾಗಾಗಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು ಅಂತ ಓದ್ತೀವಿ. ನೆಕ್ಸ್ಟ್ ಈಗ ನಾಲ್ಕನೇ ಲೆಕ್ಕ ಏನಿದೆ ನೋಡಿ, ಬಿಡಿ ಸ್ಥಾನದಲ್ಲಿ ಸೊನ್ನೆ, ಹತ್ತು ಸ್ಥಾನದಲ್ಲಿ ಸೊನ್ನೆ, ನೂರು ಸ್ಥಾನದಲ್ಲಿ ಸೊನ್ನೆ, ಸಾವಿರ ಸ್ಥಾನದಲ್ಲಿ ಆರಿದೆ. ಇದನ್ನು ನಾವು ಓದಿದಾಗ ಆರು ಸಾವಿರ ಆಗುತ್ತೆ. ಎಂಟನೇ ಲೆಕ್ಕ ನೋಡಿ, ಬಿಡಿ ಸ್ಥಾನದಲ್ಲಿ ಮೂರು, ಹತ್ತು ಸ್ಥಾನದಲ್ಲಿ ನಾಲ್ಕು, ನೂರು ಸ್ಥಾನದಲ್ಲಿ ಮೂರು, ಸಾವಿರ ಸ್ಥಾನದಲ್ಲಿ ಏಳಿದೆ. ಇದನ್ನು ನಾವು ಓದೋದು ಏಳು ಸಾವಿರದ ಮೂರು ನೂರ ನಲವತ್ತ ಮೂರು ಅಂತ ಓದ್ತೀವಿ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಈ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ನಿಮಗೇನಾದರೂ ಈ ಸಂಖ್ಯೆಗಳು ಗೊತ್ತಾಗಲಿಲ್ಲ ಅಂದರೆ ಸ್ಥಾನಬೆಲೆ ಕೋಷ್ಟಕವನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಉದಾಹರಣೆ ಕೊಟ್ಟಿದ್ದಾರೆ ಎರಡು ಸಾವಿರದ ನಾನ್ನೂರ ತೊಂಬತ್ತು ಅಂತ. ನೆಕ್ಸ್ಟ್ ಇಲ್ಲಿ ಇದನ್ನು ನಾವು ಪದಗಳಲ್ಲಿ ಬರೆಯೋದಾದರೆ ಮೂರು ಸಾವಿರದ ಐದು ನೂರ ಇಪ್ಪತ್ನಾಲ್ಕು. ನೆಕ್ಸ್ಟು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು. ನೆಕ್ಸ್ಟ್ ಲೆಕ್ಕ ಮೂರನೇದು ಎಂಟು ಸಾವಿರದ ಏಳು ನೂರ ನಲವತ್ತು. ನಾಲ್ಕನೇ ಲೆಕ್ಕ ಎಂಟು ಸಾವಿರದ ಒಂದು. ಈ ರೀತಿ ಬರಿತೀವಿ. ನೆಕ್ಸ್ಟು ಚಿತ್ರಗಳಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಸಂಖ್ಯೆಗಳನ್ನು ಸ್ಥಾನಪಟ್ಟಿ ಬ ಯಲ್ಲಿ ಬರೆದು ಓದು ಅಂತ. ನೋಡಿ, ಇಲ್ಲಿ ಅವರು ಉದಾಹರಣೆ ಕೊಟ್ಟಿದ್ದಾರೆ. ಇಲ್ಲಿ ನಾವು ಬಿಡಿ ಸ್ಥಾನದಿಂದನೇ ಹೋಗಬೇಕು, ನಾನು ಆವಾಗಲಿಂದಲೂ ಹೇಳ್ತೀನಿ. ನೋಡಿ, ಇಲ್ಲಿ ಎಷ್ಟು ಬಿಡಿಗಳಿದ್ದಾವೆ ಎಣಿಸ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇಲ್ಲಿ ಬರೆದಿದ್ದಾರೆ ನೋಡಿ, ಬಿಡಿ ಸ್ಥಾನದಲ್ಲಿ ಎಂಟಿದೆ. ಅದೇ ರೀತಿ ಹತ್ತರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕಿದೆ, ನಾಲ್ಕು ಹತ್ತರ ಸ್ಥಾನದಲ್ಲಿ. ಅದೇ ರೀತಿ ನೂರು ಸ್ಥಾನದಲ್ಲಿ ಎಷ್ಟಿದ್ದಾವೆ? ಐದಿದ್ದಾವೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದಿದೆ. ಇನ್ನು ಸಾವಿರ ಸ್ಥಾನದಲ್ಲಿ ಒಂದು, ಎರಡು, ಮೂರಿದೆ. ಅದನ್ನು ಇಲ್ಲಿ ಬರೆದಿದ್ದಾರೆ. ಈ ರೀತಿ ಈ ರೀತಿ ಬರೀಬೇಕು. ಆಮೇಲೆ ಓದಬೇಕು ಅಂತಲೂ ಹೇಳಿದ್ದಾರೆ. ಇದೇಷ್ಟು? ಮೂರು ಸಾವಿರದ ಐನೂರ ನಲವತ್ತೆಂಟು. ಇದನ್ನು ಈ ರೀತಿ ನಾವು ಬರಿತೀವಿ. ನೆಕ್ಸ್ಟ್ ಅದಾದಮೇಲೆ ಈ ಲೆಕ್ಕನ ಗಮನಿಸಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರಿದೆ. ಇಲ್ಲಿ ಬರೀತೀರಿ. ನೆಕ್ಸ್ಟ್ ಹತ್ತರ ಸ್ಥಾನದಲ್ಲಿ ಎರಡಿದೆ. ನೂರು ಸ್ಥಾನದಲ್ಲಿ ನೋಡಿ ಒಂದು, ಎರಡು, ಮೂರಿದೆ. ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? ಒಂದಿದೆ. ಹಾಗಾಗಿ ಇದನ್ನು ನಾವು ಓದೋದಾದರೆ ಒಂದು ಸಾವಿರದ ಮೂರು ನೂರ ಇಪ್ಪತ್ತಾರು. ನೆಕ್ಸ್ಟು ಲೆಕ್ಕ ಇದನ್ನು ಬಿಡಿ ಸ್ಥಾನದಲ್ಲಿ ಎಷ್ಟಿದಾವೆ ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತಿದೆ. ಬಿಡಿ ಸ್ಥಾನದಲ್ಲಿ ಒಂಬತ್ತು. ಹತ್ತು ಸ್ಥಾನದಲ್ಲಿ ಒಂದು, ಎರಡು, ಮೂರಿದೆ. ನೂರು ಸ್ಥಾನದಲ್ಲಿ ಎಷ್ಟಿದೆ ಎಣಿಸಿ, ಒಂದು, ಎರಡು, ಮೂರು, ನಾಲ್ಕಿದೆ. ಅದೇ ರೀತಿ ಸಾವಿರ ಸ್ಥಾನದಲ್ಲಿ ಒಂದಿದೆ. ಹಾಗಾಗಿ ಒಂದು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು. ನೆಕ್ಸ್ಟ್ ಲೆಕ್ಕ ಗಮನಿಸಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದಾವೆ ಎಣಿಸಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟಿದ್ದಾವೆ ಬಿಡಿ ಸ್ಥಾನದಲ್ಲಿ. ಹತ್ತರ ಸ್ಥಾನದಲ್ಲಿ ಎರಡಿದೆ. ನೂರು ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಿದೆ. ಸಾವಿರ ಸ್ಥಾನದಲ್ಲಿ ಒಂದಿದೆ. ಇದನ್ನು ನಾವು ಓದಿದ್ರೆ ಎಷ್ಟಾಗುತ್ತೆ? ಒಂದು ಸಾವಿರದ ನಾನ್ನೂರ ಇಪ್ಪತ್ತೆಂಟು. ನೋಡಿ, ಈ ರೀತಿ ಲೆಕ್ಕಗಳನ್ನು ನೀವು ಬಿಡಿಸ್ಬೇಕು. ನೆಕ್ಸ್ಟ್ ಇವುಗಳ ಮುಂದಿನ ಸಂಖ್ಯೆಯನ್ನು ಬರೀರಿ. ಮುಂದಿನ ಸಂಖ್ಯೆ ಯಾವುದು? ಆರು ಸಾವಿರದ ಎಂಟುನೂರ ಇಪ್ಪತ್ತೊಂದು. ನೀವು ಸುಲಭವಾಗಿ ಇಪ್ಪತ್ತೊಂದು ಆದಮೇಲೆ ಎಷ್ಟು? ಇಪ್ಪತ್ತು, ಆರು ಸಾವಿರದ ಎಂಟುನೂರ ಇಪ್ಪತ್ತಿದೆ. ಇದು ಇದಾದಮೇಲೆ ಎಷ್ಟು? ಇಪ್ಪತ್ತಾದಮೇಲೆ ಇಪ್ಪತ್ತೊಂದು, ಆರು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಅದೇ ರೀತಿ ಎರಡನೇ ಲೆಕ್ಕ ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು. ನಲವತ್ತೆಂಟು ಆದಮೇಲೆ ಎಷ್ಟು? ನಲವತ್ತೊಂಬತ್ತು, ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಐವತ್ತು ಐದು ಸಾವಿರದ ಇನ್ನೂರ ಒಂದು, ಒಂದಾದಮೇಲೆ ಎಷ್ಟು? ಎರಡು, ಐದು ಸಾವಿರದ ಇನ್ನೂರ ಎರಡು. ನೆಕ್ಸ್ಟು ಏಳು ಸಾವಿರದ ಆರುನೂರ ಐದು, ಐದಾದಮೇಲೆ ಎಷ್ಟು? ಆರು, ಏಳು ಸಾವಿರದ ಆರುನೂರ ಆರು. ನೆಕ್ಸ್ಟು ನಾಲ್ಕು ಸಾವಿರದ ಇನ್ನೂರು, ಒಂದಾದಮೇಲೆ ಸೊನ್ನೆ ಆದಮೇಲೆ ಎಷ್ಟಪ್ಪ? ಒಂದು ಅಲ್ವಾ? ಹಾಗಾಗಿ ನಾಲ್ಕು ಸಾವಿರದ ಇನ್ನೂರ ಒಂದು. ಇಲ್ಲಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಈ ಥರ ಲೆಕ್ಕ ಇದ್ದಾಗ ಗಮನಿಸಬೇಕು, ಒಂಬೈನೂರ ತೊಂಬತ್ತೊಂಬತ್ತು ಅಂತ ಇದೆ, ಅಂದರೆ ಕೊನೆಯ ಹಂತ. ಹಾಗಾಗಿ ಇಲ್ಲಿ ನಾಲ್ಕು ಸಾವಿರ. ನೆಕ್ಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು. ಇಲ್ಲಿ ನೀವು ಒಂಬತ್ತಾದ ಮೇಲೆ ಎಷ್ಟು? ಹತ್ತು. ಇದು ಒಂದು ದಶಕ, ಅಂದರೆ ನೀವಿಲ್ಲಿ ಗಮನಿಸಬೇಕು. ಇಪ್ಪತ್ತೊಂಬತ್ತಾದ ಮೇಲೆ ಎಷ್ಟು? ಮೂವತ್ತು, ಎರಡು ಸಾವಿರದ ಎಂಟುನೂರ ಮೂವತ್ತು. ನೆಕ್ಸ್ಟ್ ಇಲ್ಲಿ ಮೂರು ಸಾವಿರದ ಏಳು ಇದೆ, ಏಳಾದಮೇಲೆ ಎಷ್ಟು? ಎಂಟು, ಮೂರು ಸಾವಿರದ ಎಂಟು. ಇದನ್ನು ಗಮನಿಸಿ ನೀವು ಬರೀಬೇಕಾಗತ್ತೆ. ಇವುಗಳ ಹಿಂದಿನ ಸಂಖ್ಯೆ, ಹಿಂದಿನ ಸಂಖ್ಯೆ ಅಂತ ಅಂದರೆ ಈ ಇದರ ಹಿಂದೆ ಯಾವುದಿತ್ತು ಅಂತ. ನೆಕ್ಸ್ಟ್ ನೋಡಿ, ಇಲ್ಲಿ ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರಿದೆ. ಇಪ್ಪತ್ತಾರಕ್ಕಿಂತ ಮುಂಚೆ ಯಾವುದು ಬರುತ್ತೆ? ಇಪ್ಪತ್ತೈದು ಅಲ್ವಾ? ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು. ಅದೇ ರೀತಿ ಇಲ್ಲಿ ಮೂವತ್ತೊಂಬತ್ತಿದೆ, ಮೂವತ್ತೊಂಬತ್ತಕ್ಕಿಂತ ಮುಂಚೆ ಮೂವತ್ತೆಂಟು, ಐದು ಸಾವಿರದ ನಾನ್ನೂರ ಮೂವತ್ತೆಂಟು. ಇಲ್ಲಿ ಆರು ಸಾವಿರದ ನಾನ್ನೂರು ಇದೆ, ಆಯಿತಾ? ಇಲ್ಲಿ ಸೊನ್ನೆಗಿಂತ ಮುಂಚೆ ಯಾವುದು ಬರುತ್ತೆ ಅದನ್ನು ಗಮನಿಸಬೇಕು ನೀವು. ಇಲ್ಲಿ ಸೊನ್ನೆ ಸೊನ್ನೆ ಇದೆ ಅಲ್ವಾ? ಹಾಗಾಗಿ ಆರು ಸಾವಿರದ ನಾನ್ನೂರು ಅಂತಂತಂದರೆ ಆರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಇದು ಹಿಂದ್ಲು ಸಂಖ್ಯೆ. ಅದೇ ರೀತಿ ಮೂರು ಸಾವಿರದ ಐನೂರ ಎಪ್ಪತ್ತಿದೆ, ಮೂರು ಸಾವಿರದ ಐನೂರ ಅರವತ್ತೊಂಬತ್ತು. ನೆಕ್ಸ್ಟ್ ಇಲ್ಲಿ ನಾಲ್ಕು ಸಾವಿರದ ಒಂಬೈನೂರು ಇದೆ. ಇಲ್ಲಿ ಇದರ ಹಿಂದಿನ ಸಂಖ್ಯೆ ಯಾವುದು? ನಾಲ್ಕು ಸಾವಿರದ ಒಂಬೈನೂರು ಬರಬೇಕಾದ್ರೆ ನೋಡಿ ಇಲ್ಲಿ ಇದನ್ನು ಒಂದು ಸಂಖ್ಯೆಯನ್ನು ಕೂಡಿದ್ರೆ ಅಂದರೆ ಎಂಟುನೂರ ತೊಂಬತ್ತೊಂಬತ್ತಕ್ಕೆ ಒಂದು ಸಂಖ್ಯೆ ಕೂಡಿದ್ರೆ ಒಂಬೈನೂರು ಆಗುತ್ತೆ ನೋಡಿ ಇಲ್ಲಿ. ಹಾಗಾಗಿ ಇದನ್ನು ನಾವು ಗಮನಿಸಬೇಕು. ಎಂಟುನೂರ ತೊಂಬತ್ತೊಂಬತ್ತು, ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ನೆಕ್ಸ್ಟ್ ಅದೇ ರೀತಿ ಐದು ಸಾವಿರ, ಐದು ಸಾವಿರಗೆ ಆಗಬೇಕಾದ್ರೆ ಯಾವುದಕ್ಕೊಂದನ್ನು ಕೂಡಿರ್ತೀವಿ? ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದೇ ರೀತಿ ಇಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೇಳು ಇದೆ. ಮೂರು ಸಾವಿರದ ಎಂಟುನೂರ ಇಪ್ಪತ್ತೇಳರದ್ದು ಹಿಂದುದು ಯಾವುದಪ್ಪ ಅಂದರೆ ಇಪ್ಪತ್ತಾರು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಟ್ಟಿದ್ದಾರೆ. ಹಿಂದ್ಲು ಸಂಖ್ಯೆ ನಾವು ಇಲ್ಲಿ ಮಿಸ್ಸಾಗಿ ಐದು ಸಾವಿರ ಅಂತ ಬರೆದು ಬಿಡ್ತೀವಿ. ಅದ್ರ ಹಿಂದ್ಲು ಸಂಖ್ಯೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ನೆಕ್ಸ್ಟು ಮಧ್ಯದ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಧ್ಯದ ಸಂಖ್ಯೆ ಯಾವುದು ಅಂತ, ಇವೆರಡರ ಮಧ್ಯದಲ್ಲಿ ಯಾವುದು ಬರುತ್ತೆ? ಎರಡು ಸಾವಿರದ ಏಳ್ನೂರ ಎಪ್ಪತ್ತು. ನೆಕ್ಸ್ಟ್ ಐದು ಸಾವಿರದ ನಾನ್ನೂರ ತೊಂಬತ್ತು ಮತ್ತು ಐದು ಸಾವಿರದ ನಾನ್ನೂರ ತೊಂಬತ್ತೆರಡರ ಮುಂದೆ ತೊಂಬತ್ತಾದ ಮೇಲೆ ಎಷ್ಟಪ್ಪ? ತೊಂಬತ್ತೊಂದು ಅಲ್ವಾ? ಐದು ಸಾವಿರದ ನಾನ್ನೂರ ತೊಂಬತ್ತೊಂದು. ಅದೇ ಸ ಥರ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂಬತ್ತಾದಮೇಲೆ ತೊಂಬತ್ತೊಂಬತ್ತಾದಮೇಲೆ ಎಷ್ಟು ಬರುತ್ತೆ? ನೂರು ಬರುತ್ತೆ. ಅದೇ ಥರ ಇಲ್ಲಿ ತೊಂಬತ್ತೊಂಬತ್ತು ಇರೋದ್ರಿಂದ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾದಮೇಲೆ ನಾಲ್ಕು ಸಾವಿರ, ನಾಲ್ಕು ಸಾವಿರ ಆದಮೇಲೆ ನಾಲ್ಕು ಸಾವಿರದ ಒಂದು. ಇಲ್ಲಿ ಐದು ಸಾವಿರದ ಎಂಟುನೂರ ಎಂಬತ್ತೆಂಟಿದೆ. ಎಂಟಾದಮೇಲೆ ಎಷ್ಟು? ಒಂಬತ್ತು. ಐದು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು, ಐದು ಸಾವಿರದ ಎಂಟುನೂರ ತೊಂಬತ್ತು. ಈ ರೀತಿ ನಾವು ಈ ಲೆಕ್ಕನ ಮಾಡ್ತೀವಿ. ಇದಿಷ್ಟು ನಮ್ಮ ಐ ನಾಲ್ಕನೇ ತರಗತಿಯಲ್ಲಿ ಇರ್ತಕ್ಕಂಥ ಅಭ್ಯಾಸ ಎರಡು ಪಾಯಿಂಟ್ ಒಂದಕ್ಕೆ ಉತ್ತರಗಳು. ಈ ಒಂದು ಪಾಠವನ್ನು ನಾವು ಈಗಾಗಲೇ ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದೇ ರೀತಿ ನಾನು ಗಣಿತಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಸೀರೀಸನ್ನು ಪ್ರಾರಂಭ ಮಾಡಿದ್ದೀನಿ. ಇದರಲ್ಲಿ ಪಾಠದ ಜೊತೆಗೆ ಅಭ್ಯಾಸವನ್ನು ಮಾಡ್ತೇವೆ. ಅಭ್ಯಾಸ ಸಪ್ರೇಟ್ ವಿಡಿಯೋ ಇರುತ್ತೆ, ಪಾಠ ಸಪ್ರೇಟು ವಿಡಿಯೋ ಇರುತ್ತೆ. ಅಭ್ಯಾಸಕ್ಕಿಂತ ಮುಂಚೆ ಏನಿದೆ, ಯಾವ ಪಾಠ ಇದಕ್ಕೆ ಸಂಬಂಧಪಟ್ಟಂತೆ ಆ ಸಂಖ್ಯೆಗಳನ್ನು ಓದೋದು, ಸ್ಥಾನ ಬೆಲೆ ಕೋಷ್ಟಕ, ನಾಲ್ಕು ಅಂಕಿ ಸಂಖ್ಯೆಗಳು, ಇವುಗಳ ಬಗ್ಗೆ ಮಾಹಿತಿಯನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಆ ವಿಡಿಯೋನ ನೀವು ಹೋಗಿ ವೀಕ್ಷಣೆ ಮಾಡಿ, ಅದರಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಅದೇ ರೀತಿ ವಿಜ್ಞಾನಕ್ಕೆ, ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ಆ ವಿಡಿಯೋಗಳನ್ನು ತಾವುಗಳು ದಯಮಾಡಿ ನೋಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ಪಾಠವನ್ನು ಮುಂದುವರಿಸೋಣ, ಜೊತೆಗೆ ಅಭ್ಯಾಸವನ್ನು ಮುಂದುವರಿಸೋಣ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.